ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ರ ಅಶ್ವವೇಗ ಮಾರ್ನಿಂಗ್ ಸಮಾಚಾರ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಮಧ್ಯಾಹ್ನ ಬಂದು ಸಂಜೆ ಅನಾಮಿಕಾ ವಾಪಸ್. ನಿನ್ನೆಯೂ ನಡೆಯದ ಹದಿಮೂರನೇ ಪಾಯಿಂಟ್ ಶೋಧ ಕಾರ್ಯಾಚರಣೆ. ಆಪರೇಷನ್ ಅಸ್ಥಿಪಂಜರ ವಿಳಂಬದಿಂದ ಹೆಚ್ಚಾಗ್ತಿದೆ ಸಸ್ಪೆನ್ಸ್. ಒಬ್ಬ ವ್ಯಕ್ತಿಯಿಂದ ಬರೋಬ್ಬರಿ ನಾಲ್ಕು ಕಡೆ ವೋಟಿಂಗ್. ಐದು ಮಾದರಿಯ ಮತಗಳ್ಳತನ ಬಿಚ್ಚಿಟ್ಟ ರಾಹುಲ್ ಗಾಂಧಿ. ಕೈನಾಯಕನ ಆರೋಪಕ್ಕೆ ಕೇಸರಿ ಪಡೆ ಕಿಡಿಕಿಡಿ. ಮತಗಳ್ಳತನ ವಿರುದ್ಧ ರಾಹುಲ್ ಗಾಂಧಿ ರಣಕಹಳೆ. ಚುನಾವಣಾ ಆಯೋಗದ ವಿರುದ್ಧ ಕಾಂಗ್ರೆಸ್ ಪಡೆ ಪ್ರತಿಭಟನೆ. ಮತ್ತೊಂದೆಡೆ ಮೋದಿ ಆಗಮನದ ಹಿನ್ನೆಲೆ ಬಿಜೆಪಿ ಪ್ರೊಟೆಸ್ಟ್ ವಾಪಸ್. ಕೆ ಸುಧಾಕರ್ ಹೆಸರು ಬರೆದಿಟ್ಟು ನೌಕರ ಸೂಸೈಡ್. ಬಿಜೆಪಿ ಸಂಸದನ ವಿರುದ್ಧ ಎಫ್ಐಆರ್ ದಾಖಲು. ಡೆತ್ ನೋಟ್ನಲ್ಲಿ ಹೆಸರು ಉಲ್ಲೇಖ ಹಿನ್ನೆಲೆ ಎ ಒನ್ ಆರೋಪಿ. ರಾಜ್ಯದಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ. ಬೆಂಗಳೂರಿನ ಹಲವೆಡೆ ವಿಶೇಷ ಪೂಜೆ ಪುನಸ್ಕಾರ. ಮಾರ್ಕೆಟ್ನಲ್ಲಿ ಹಬ್ಬದ ಖರೀದಿ ಜೋರೋ ಜೋರು. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಹದಿಮೂರನೇ ಸ್ಪಾಟ್ ಅಲ್ಲಿ ಶೋಧ ಕಾರ್ಯ ನಡೆಯಬೇಕಿತ್ತು, ಬಟ್ ನಡೆದಿಲ್ಲ. ನಿನ್ನೆ ಮಧ್ಯಾಹ್ನ ಬಂದು ಸಂಜೆ ಅನಾಮಿಕ ವಾಪಸ್ಸಾಗಿದ್ದಾನೆ. ಸೊ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಮನೆ ಮಾಡಿದೆ. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಆಗಲಿಲ್ಲ. ಅನಾಮಿಕಾ ವ್ಯಕ್ತಿ ಮಧ್ಯಾಹ್ನ ಬಂದ್ರು, ಸಂಜೆ ಹೋದ್ರು. ಈಗ ಇಡೀ ಶೋಧ ಕಾರ್ಯ ವಿಳಂಬವಾಗ್ತಾ ಇದೆ. ಹಾಗಾದ್ರೆ ಯಾವ ಕಾರಣಕ್ಕೆ, ಏನಾಗ್ತಾ ಇದೆ? ಈ ಪ್ರಶ್ನೆ ಈಗ ಮನೆ ಮಾಡಿದೆ. ಹಾಗಾದ್ರೆ ಹದಿಮೂರನೇ ಸ್ಪಾಟ್ ಸವಾಲಾಗ್ತಾ ಇದೆಯಾ? ಗೊತ್ತಿಲ್ಲ. ವಿಳಂಬಕ್ಕೆ ಕಾರಣವೇನು ಗೊತ್ತಿಲ್ಲ. ಇದರ ನಡುವೆ ಬರೋಬ್ಬರಿ ಮೂರು ಗಂಟೆಗಳ ಕಾಲ ದೂರುದಾರನ ವಿಚಾರಣೆ ಆಗಿದೆಯಂತೆ ನಿನ್ನೆ. ಇದು ಕುತೂಹಲಕ್ಕೆ ಮನೆ ಕಾರಣವಾಗಿರೋದು. ಕಾರಣ ಏನು ನೋಡಿ, ಇಡೀ ಪ್ರಕರಣ ಕಳೆದ ಹನ್ನೆರಡು ದಿನಗಳಿಂದ ಕೂಡ ತನಿಖೆ ಆಗ್ತಾ ಇದೆ.
ಆರಂಭದ ಎರಡು ದಿನ ಎಸ್ ಐ ಟಿ ರಚನೆಯಾಗಿ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಆ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆ ಮಾಡಿದ್ದು ಹದಿನೈದು ಗಂಟೆಗಳ ಕಾಲ, ಅಂದ್ರೆ ಎರಡು ದಿನ ವಿಚಾರಣೆ ಮಾಡಿದ್ರು. ಅದಾದ ಬಳಿಕ ಉತ್ಖನನ ಆಯಿತು. ಒಂದರಿಂದ ಹನ್ನೆರಡು ಸ್ಪಾಟ್ವರೆಗೂ ಕೂಡ ಉತ್ಖನನ ಆಗಿದೆ. ಇದರಲ್ಲಿ ಏನ್ ಸಿಕ್ಕಿದೆ, ಏನ್ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಸೆಕೆಂಡ್ರಿ. ಬಟ್ ಹದಿಮೂರನೇ ಸ್ಪಾಟ್ಗೆ ಬಂದ ತಕ್ಷಣ ಇಡೀ ಕಾರ್ಯಾಚರಣೆ ಅಥವಾ ಇಡೀ ತನಿಖೆ ಅಥವಾ ಇಡೀ ಉತ್ಖನನ ಸ್ಥಗಿತವಾಗಿದೆ. ಹಾಗಾದ್ರೆ ರೀಸನ್ ಏನು ಅಂತ ಹೇಳಿದ್ರೆ, ಆ ಉತ್ಖನನದ ಸ್ಪಾಟ್ ಅನ್ನ ನೀವು ನೋಡ್ತಾ ಇದ್ದೀರಾ, ಅಂದ್ರೆ ಹದಿಮೂರನೇ ಸ್ಪಾಟ್ ಅನ್ನ ನೀವು ನೋಡ್ತಾ ಇದ್ದೀರಾ. ಅದು ರಸ್ತೆ ಪಕ್ಕದಲ್ಲಿದೆ. ಜೊತೆಗೆ ಆ ಸ್ಪಾಟ್ ಅನ್ನ ದೊಡ್ಡದಾಗಿ ಮಾರ್ಕ್ ಮಾಡಲಾಗಿದೆ, ವಿದ್ಯುತ್ ಕಂಬ ಇದೆ, ಟ್ರಾನ್ಸ್ಫಾರಂ ಕೂಡ ಇದೆ. ಈ ಕಾರಣಕ್ಕೆ ಡಿಲೇ ಆಗ್ತಾ ಇದೆಯಾ, ಜಿ ಪಿ ಆರ್ ಅನ್ನ ಯೂಸ್ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆಯಾ ಅಂತ ಗೊತ್ತಿಲ್ಲ, ಬಟ್ ಚರ್ಚೆ ಆಗ್ತಾ ಇದೆ. ಇದೇ ರೀಸನ್ನ ಅಂತ ಹೇಳಿದ್ರೆ ಇದು ಒಂದು ರೀಸನ್ ಆಗಿರಬಹುದು. ಜೊತೆಗೆ ಈ ಅನಾಮಿಕ ವ್ಯಕ್ತಿಯ ಪರವಾಗಿ ಆರು ಮಂದಿ ಸಾಕ್ಷಿ ಹೇಳೋಕೆ ಬಂದಿದ್ದಾರೆ. ಹೌದು, ಈ ವ್ಯಕ್ತಿ ಧರ್ಮಸ್ಥಳದ ಅರಣ್ಯದಲ್ಲಿ ಒಂದಿಷ್ಟು ಶವಗಳನ್ನ ಊತ ಹಾಕ್ತಾ ಇರೋದನ್ನ ನಾವು ನೋಡಿದ್ವಿ. ಜೊತೆಗೆ ನಾವು ಕೂಡ ಒಂದಿಷ್ಟು ಸ್ಪಾಟ್ಗಳನ್ನ ತೋರಿಸ್ತೀವಿ, ಅಲ್ಲಿ ಉತ್ಖನನ ಮಾಡಿದ್ರೆ ಅಸ್ಥಿಪಂಜರ ಸಿಗುತ್ತೆ ಅಂತ ಆರು ಮಂದಿ ಬಂದಿದ್ದಾರೆ. ಈ ಕಾರಣಕ್ಕೆ ಡಿಲೇ ಆಗ್ತಾ ಇದೆಯಾ? ಮೇ ಬಿ ಇರಬಹುದು. ಇದಲ್ಲದೆ ಈ ದೂರುದಾರ ವ್ಯಕ್ತಿಯ ನಡೆ ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ, ಒಂದಿಷ್ಟು ಅನುಮಾನ ಕೂಡ ವ್ಯಕ್ತವಾಗ್ತಾ ಇತ್ತು. ಹಾಗಾದ್ರೆ ಅಟ್ಲೀಸ್ಟ್ ಇವತ್ತಾದ್ರೂ ಹದಿಮೂರನೇ ಸ್ಪಾಟ್ನಲ್ಲಿ ಶೋಧ ಕಾರ್ಯ ಆಗುತ್ತಾ? ಶೋಧಕ್ಕೆ ಜಿ ಪಿ ಆರ್ ತಂತ್ರಜ್ಞಾನವನ್ನ ಯೂಸ್ ಮಾಡ್ತಾರಾ? ಜಿ ಪಿ ಆರ್ ತಂತ್ರಜ್ಞಾನವನ್ನ ಬಳಸೋದಕ್ಕೆ ಎಸ್ ಐ ಟಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ತಂತ್ರಜ್ಞಾನದ ಮೂಲಕವೇ ಅಸ್ಥಿಪಂಜರಗಳ ಪತ್ತೆಗೆ ಪ್ಲಾನ್ ಅನ್ನ ರೂಪಿಸಲಾಗಿದೆ. ಅನಾಮಿಕ ಇದ್ದೇ ಇರ್ತಾನೆ. ನೋಡಿ, ಯಾಕೆ ಡಿಲೇ ಆಯಿತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಒಂದು, ಜಿ ಪಿ ಆರ್ ಅನ್ನ ಯೂಸ್ ಮಾಡಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಕಳೆದ ಎರಡು ದಿನಗಳಿಂದ ಸುದೀರ್ಘವಾಗಿ ಚರ್ಚೆ ಆಗಿದೆ. ಇದರ ನಡುವೆ ಆರು ಮಂದಿ ಸಾಕ್ಷಿಗಳು ಕೂಡ ಬಂದಿದ್ದಾರೆ. ಅವುಗಳ ಬಗ್ಗೆ ಕೂಡ ಅವರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಇದರ ನಡುವೆ ದೂರುದಾರ ವ್ಯಕ್ತಿ ಹನ್ನೊಂದನೇ ಸ್ಪಾಟ್ ಅನ್ನ ತೋರಿಸಿ ಬಂಗ್ಲಗುಡ್ಡದ ಮೇಲೆ ಕರ್ಕೊಂಡು ಹೋಗಿ ಅಲ್ಲಿ ಬೇರೆಯದೇ ಅಸ್ಥಿ ಪಂಜರವನ್ನ ತೋರಿಸಿದ್ದಾನೆ, ಸ್ಪಾಟ್ ಅನ್ನ ಗುರುತು ಮಾಡ್ದ, ಹದಿನಾಲ್ಕನೇ ಸ್ಪಾಟ್ ಅಂತ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ದೂರುದಾರ ಪದೇ ಪದೇ ಬಂಗ್ಲಗುಡ್ಡವನ್ನ ತೋರಿಸ್ತಾ ಇರುವ ಕಾರಣಕ್ಕಾಗಿಯೂ ಕೂಡ ಆತನ ವಿಚಾರಣೆಯಾಗಿದೆ ನಿನ್ನೆ ಮೂರು ಗಂಟೆಗಳ ಕಾಲ. ನೆನಪಿಡಿ, ನಿನ್ನೆ ಆತ ಎಸ್ ಐ ಟಿ ಕಚೇರಿಗೆ ಬಂದಿದ್ದು ಒಂದಿಷ್ಟು ವಿಳಂಬವಾಗಿತ್ತು, ಅಲ್ಲೇ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಯಿತು.
ಪ್ರತಿದಿನ ಕೂಡ ಉತ್ಖನನ ಶುರುವಾಗೋದು ಹನ್ನೊಂದು ಗಂಟೆ ಅಥವಾ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಉತ್ಖನನ ಶುರುವಾಗ್ತಾ ಇತ್ತು. ನಿನ್ನೆ ಆಗ್ಲಿಲ್ಲ. ಕಾರಣ ಏನು? ಈ ದೂರುದಾರ ವ್ಯಕ್ತಿ ವಿಳಂಬವಾಗಿ ಬಂದಿದ್ದ ಕಾರಣಕ್ಕಾಗಿ ಒಂದಿಷ್ಟು ವಿಳಂಬ ಆಯ್ತು. ಅಂದ್ರೆ ಲೇಟಾಗಿ ಬಂದಿದ್ದ ಈ ವ್ಯಕ್ತಿ, ಇದ್ರ ಜೊತೆಗೆ ಲೇಟಾಗಿ ಬಂದಿದ್ದಕ್ಕೋ ಅಥವಾ ಬೇರೆ ಬೇರೆ ವಿಚಾರಕ್ಕೋ ಗೊತ್ತಿಲ್ಲ, ಬರೋಬ್ಬರಿ ಮೂರು ಗಂಟೆಗಳ ಕಾಲ ವಿಚಾರಣೆ ಆಯಿತು. ಹಾಗಾದ್ರೆ ಇವತ್ತೇನಾದ್ರೂ ಉತ್ಖನನ ಆಗುತ್ತಾ? ಗೊತ್ತಿಲ್ಲ, ಇನ್ನೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಉತ್ಖನನ ಆದ್ರೆ ಜಿ ಪಿ ಆರ್ ಅನ್ನ ಯೂಸ್ ಮಾಡುವ ಸಾಧ್ಯತೆಗಳು ದಟ್ಟವಾಗಿದೆ ಅಂತ ಗೊತ್ತಾಗ್ತಾ ಇದೆ. ಭೂಮಿಯನ್ನ ಅಗೆಯುವ ಬದಲು, ಭೂಮಿಯನ್ನ ಅಗೆಯೋದಿಲ್ಲ, ಜಿ ಪಿ ಆರ್ ಅನ್ನ ಯೂಸ್ ಮಾಡಿ ಅಸ್ಥಿ ಪಂಜರ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ಚಲಾಗುತ್ತೆ ಅಂತ ಗೊತ್ತಾಗ್ತಾ ಇದೆ. If in case ಏನಾದರೂ ಅಸ್ಥಿ ಪಂಜರ ಇದ್ರೆ ಆಗ ಉತ್ಖನನ ಮಾಡ್ತಾರೆ. ಹಾಗಾದ್ರೆ ಅಷ್ಟು ಸುಲಭನ ಜಿ ಪಿ ಆರ್ ಅನ್ನ ಯೂಸ್ ಮಾಡೋದು? ಹೇಗೆ ವರ್ಕ್ ಮಾಡುತ್ತೆ? ಅಷ್ಟು ಸುಲಭವಾಗಿದೆಯಾ ಅಂತ ಹೇಳಿದ್ರೆ ಸುಲಭ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಒಂದಿಷ್ಟು ತಜ್ಞರು ಹೇಳ್ತಾ ಇದ್ರು, ಮಳೆ ಮತ್ತು ಮಳೆ ನೀರು ಮಿಶ್ರಿತ ಅಂದ್ರೆ ತುಂಬಾ ಕೆಸರುಮಯ ಕೆಸರಾಗಿರುವಂಥ ಪ್ರದೇಶದಲ್ಲಿ, ತುಂಬಾ ನೀರಿನ ಅಂಶ ಇರುವಂಥ ಪ್ರದೇಶದಲ್ಲಿ ಜಿ ಪಿ ಆರ್ ತುಂಬಾ ಎಕ್ಸಾಕ್ಟ್ ಆಗಿ ಮತ್ತೆ ತುಂಬಾ ಆಕ್ಯುರೇಟ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳಕ್ಕಾಗಲ್ಲ ಅಂತ. ನೋಡಿ, ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಸ್ಥಳದಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ ರಾಜ್ಯ ಹವಾಮಾನ ಇಲಾಖೆ. ಸತತವಾಗಿ ಮಳೆ ಆಗ್ತಾ ಇದೆ ಅಲ್ಲಿ. ಸತತವಾಗಿ ಮಳೆ ಆಗ್ತಾ ಇರುವ ಕಾರಣಕ್ಕಾಗಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಮಳೆ ಬಂದ್ರೆ ಜಿ ಪಿ ಆರ್ ತಂತ್ರಜ್ಞಾನವನ್ನ ಯೂಸ್ ಮಾಡೋಕ್ಕಾಗಲ್ಲ, ಜೊತೆಗೆ ಈ ತರ ನೀರು ನಿಂತ್ಕೊಂಡಿದ್ರು ಕೂಡ ಅದು ಎಕ್ಸಾಕ್ಟ್ ಆಗಿ ಆಕ್ಯುರೇಟ್ ಆಗಿ ಕೆಲಸ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಬೇರೆ ವಿಚಾರ. ಬಟ್ ಈಗ ತಾಜಾ ಸುದ್ದಿ ಏನು ಅಂತ ಹೇಳಿದ್ರೆ, ಮೊನ್ನೆ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿತ್ತಲ್ವಾ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಓರ್ವ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಉದ್ವಿಗ್ನ ಪರಿಸ್ಥಿತಿ ಸೃಷ್ಟಿಯಾಗಿತ್ತು. ಏಳು ಜನರ ವಿರುದ್ಧ ಕಠಿಣ ಕೇಸಾಗಿತ್ತು. ಧರ್ಮಸ್ಥಳ ಬೆಳ್ತಂಗಡಿ ಠಾಣೆಯಲ್ಲಿ ಕೇಸ್ ಹಾಕ ಕೇಸ್ ದಾಖಲು ಮಾಡಲಾಗಿತ್ತು. ಈಗ ಕನ್ಯಾಡಿ ನಿವಾಸಿ ಆತನನ್ನ ವಶಕ್ಕೆ ಪಡೆಯಲಾಗಿದೆ. ನೋಡಿ, ಒಂದು ಕಡೆ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಅವ್ರ ಟೆನ್ಷನ್ ಅಲ್ಲಿ ಅವರಿದ್ದಾರೆ, ಏನ್ ಮಾಡಬೇಕು ಅಂತ. ಆದ್ರೆ ಏಕಾಏಕಿಯಾಗಿ ಗಲಾಟೆ ಆಯ್ತಲ್ವಾ, ಆ ಗಲಾಟೆ ಯಾವ ರೀತಿಯ ವಾತಾವರಣ ಸೃಷ್ಟಿ ಮಾಡಿದೆ ಧರ್ಮಸ್ಥಳದಲ್ಲಿ ಅಂತ ಹೇಳಿದ್ರೆ, ಯಾವ ಕ್ಷಣದಲ್ಲಿ ಏನಾಗ್ಬಿಡುತ್ತೋ ಗೊತ್ತಿಲ್ಲ. ಈ ಗುಂಪು ಸಂಘರ್ಷ ಮತ್ತೆ ಶುರುವಾದ್ರೂ ಕೂಡ ಆ ಶುರುವಾಗುವ ಸಾಧ್ಯತೆಗಳು ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಆ ಒಂದು ಗಲಾಟೆ ಸಾಕಷ್ಟು ಪ್ರಶ್ನೆಗಳಿಗೆ ಜೊತೆಗೆ ಕುತೂಹಲಕ್ಕೆ ಕಾರಣವಾಯಿತು. ಜೊತೆಗೆ ಈ ಪೊಲೀಸರ ಮತ್ತು ಎಸ್ ಐ ಟಿ ತನಿಖೆಯ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ ಅಂತ ಹೇಳಿದ್ರೆ ಪ್ರಭಾವ ಬೀರಬಹುದು, ಸೆಕ್ಯೂರಿಟಿ ಪ್ರಾಬ್ಲಮ್ ಕೂಡ ಬರಬಹುದು. ಇದರ ನಡುವೆ ಗಲಾಟೆಗೆ ಸಂಬಂಧಪಟ್ಟಂತೆ ಎಫ್ I R ದಾಖಲಾಗಿತ್ತು. ಈಗ ಏಳು ಜನರ ವಿರುದ್ಧ ಕಠಿಣ ಕೇಸನ್ನು ದಾಖಲು ಮಾಡಲಾಗಿದೆ. ಓರ್ವ ವ್ಯಕ್ತಿಯನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಇದಲ್ಲದೆ ಜೀವ ಬೆದರಿಕೆ ಸಂಬಂಧ ತನಿಖೆ ಚುರುಕುಗೊಳಿಸಿದ್ದಾರಂತೆ.
ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮತ ಕಳವು ಆರೋಪಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ರಣಕಹಳೆಯನ್ನ ಮೊಳಗಿಸಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಆರೋಪ. ಇವತ್ತು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಆರಂಭವಾಗುತ್ತೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಮಾವೇಶ ಇದೆ. ಮತಗಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರು ನಿನ್ನೆ ಒಂದು ಗಂಟೆ ಮೂವತ್ತು ನಿಮಿಷಗಳ ಕಾಲ, ಆಲ್ಮೋಸ್ಟ್ ಒಂದೂವರೆ ಗಂಟೆ ದಾಖಲೆ ಸಮೇತ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಇವತ್ತು ಮತ್ತಷ್ಟು ದಾಖಲೆಯನ್ನ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ದಟ್ಟವಾಗಿದೆ. ಇದ್ರ ಜೊತೆಗೆ ಈ ಪ್ರತಿಭಟನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು, ಎಐಸಿಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಇಡೀ ಕಾಂಗ್ರೆಸ್ ಪಾಳೆಯ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇರುತ್ತೆ. ಕಾರ್ಯಕರ್ತರು ಕೂಡ ಭಾಗಿಯಾಗ್ತಾರೆ. ಮತಗಳ್ಳತನ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ. ನೋಡಿ, ಬೆಂಗಳೂರಲ್ಲೇ ಯಾಕೆ ಈ ಪ್ರತಿಭಟನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಕೂಡ ಇದೆ. ನಿನ್ನೆ ರಾಹುಲ್ ಗಾಂಧಿ ಅವರು ಸುದೀರ್ಘವಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಸುದೀರ್ಘವಾಗಿ ಸುದ್ದಿಗೋಷ್ಠಿಯನ್ನ ನಡೆಸಿ ವಿತ್ ಡೇಟಾ ಸಾಕ್ಷಿಗಳನ್ನು ಕೂಡ ಕೊಟ್ಟರು. ಆ ಸಾಕ್ಷಿಗಳನ್ನ ಕೊಡುವಂತಹ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿದಂತಹ ಕ್ಷೇತ್ರ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಅನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಕೊಟ್ಟರು. ಜೊತೆಗೆ ಮತಗಳ್ಳತನ ಯಾವ ರೀತಿಯಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಡೇಟಾವನ್ನ ಕೊಟ್ಟಿದ್ದಾರೆ. ಬರೋಬ್ಬರಿ ಒಂದು ಲಕ್ಷದ ಇನ್ನೂರ ಐವತ್ತು ನಕಲಿ ಮತದಾರರಿದ್ದಾರೆ ಮಹದೇವಪುರ ಕ್ಷೇತ್ರದಲ್ಲಿ ಅಂತ ಆರೋಪ. ಮಹದೇವಪುರ ಕ್ಷೇತ್ರವೇ ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ರೀಸನ್ ಇದೆ. ಯಾಕೆ ಅಂತ ಹೇಳಿದ್ರೆ ಕಳೆದ ವರ್ಷ ಲೋಕಸಭಾ ಚುನಾವಣೆ ಆಯಿತು. ಲೋಕಸಭಾ ಚುನಾವಣೆಯ ನಂತರ ಮತ ಎಣಿಕೆ ಸಂದರ್ಭದಲ್ಲಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ನಾ ಎಂಟು ವಿಧಾನಸಭಾ ಕ್ಷೇತ್ರಗಳು, ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನಾಲ್ಕರಲ್ಲಿ ಬಿಜೆಪಿ, ನಾಲ್ಕರಲ್ಲಿ ಕಾಂಗ್ರೆಸ್ ಮುನ್ನಡೆ ಸಾಧಿಸಿದ್ರೆ ಕೊನೆ ಹಂತಕ್ಕೆ ಬಂದ್ರೆ ಮಹದೇವಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಲೀಡ್ ಕಡಿಮೆ ಆಗುತ್ತೆ, ಬಿಜೆಪಿ ಲೀಡ್ ಒಂದು ಲಕ್ಷಕ್ಕೂ ಅಧಿಕ ಆಗುತ್ತೆ. ಪರಿಣಾಮ ಪಿ ಸಿ ಮೋಹನ್ ಅವರು ಗೆಲುವನ್ನ ಸಾಧಿಸ್ತಾರೆ. ಈಗ ಆ ಒಂದು ಲಕ್ಷದ ಲೀಡ್ ಇದೆಯಲ್ವಾ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗದ ವಿರುದ್ಧ ಕಿಡಿಕಾರಿದ್ದಾರೆ, ಕೇಂದ್ರ ಸರ್ಕಾರ ಕಿಡಿಕಾರಿದ್ದಾರೆ. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಜೊತೆ ಅಂದ್ರೆ ಬಿಜೆಪಿ ಜೊತೆ ಶಾಮೀಲಾಗಿದೆ ಅನ್ನುವುದು ಆರೋಪ. ನಮ್ಮ ಮತ ನಮ್ಮ ಹಕ್ಕು ಹೆಸರಲ್ಲಿ ಬೃಹತ್ ಪ್ರತಿಭಟನೆ ಇವತ್ತು.
ನಮ್ಮ ಮತ ನಮ್ಮ ಹಕ್ಕು ಹೆಸರಲ್ಲಿ ಕಾಂಗ್ರೆಸ್ನ ಪ್ರತಿಭಟನೆ. ಇವತ್ತು ಬೆಳಗ್ಗೆ ಹತ್ತು ಇಪ್ಪತ್ತೈದಕ್ಕೆ ಎಚ್ ಎ ಎಲ್ ಏರ್ಪೋರ್ಟ್ಗೆ ಬರ್ತಾರೆ. ಎಚ್ ಎ ಎಲ್ ಏರ್ಪೋರ್ಟ್ಗೆ ಬರ್ತಾರೆ ರಾಹುಲ್ ಗಾಂಧಿ ಅವರು. ಆಲ್ಮೋಸ್ಟ್ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಫ್ರೀಡಂ ಪಾರ್ಕ್ಗೆ ತಲುಪ್ತಾರೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಬೃಹತ್ ಸಮಾವೇಶ ಇರುತ್ತೆ. ಅದಾದ ಬಳಿಕ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಚುನಾವಣಾ ಆಯೋಗಕ್ಕೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಡೆ ದೂರನ್ನ ಕೊಡುತ್ತೆ. ನಾನು ನಾನು ಈಗಾಗಲೇ ಹೇಳ್ತಾ ಇದ್ದೆ ಯಾವ ಕಾರಣಕ್ಕಾಗಿ ಈ ಪ್ರತಿಭಟನೆ ಅಂತ ಹೇಳಿ. ಮಹದೇವಪುರ ಕ್ಷೇತ್ರ ಅರವಿಂದ ಲಿಂಬಾವಳಿಯವರು ಈ ಹಿಂದೆ ಪ್ರತಿನಿಧಿಸ್ತಾ ಇದ್ರು. ಈಗ ಅವರ ಪತ್ನಿ ಅಲ್ಲಿ ಶಾಸಕಿ. ಆ ಕ್ಷೇತ್ರದಲ್ಲಿ ಬಿಜೆಪಿಯ ಲೀಡ್ ಬಗ್ಗೆ ಅನುಮಾನ ವ್ಯಕ್ತವಾಗಿತ್ತು ಅಂತ. ಯಾಕೆ ನೋಡಿ, ಒಂದು ಲೋಕಸಭಾ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಸೆಂಟ್ರಲ್ ಅಲ್ಲೂ ಕೂಡ ಎಂಟು ವಿಧಾನಸಭಾ ಕ್ಷೇತ್ರಗಳು. ಈ ಪೈಕಿ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಲೀಡಲ್ಲಿತ್ತು, ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಲೀಡನ್ನು ಪಡೆದುಕೊಳ್ತು. ಆದರೆ ಆರಂಭದ ಎರಡು ಸುತ್ತಲ್ಲಿ ಬಿಜೆಪಿಯ ಪಿ ಸಿ ಮೋಹನ್ ಅವರು ಲೀಡಲ್ಲಿದ್ದರು. ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ನ ಅಭ್ಯರ್ಥಿ, ಅವರು ಆಲ್ಮೋಸ್ಟ್ ಕೊನೆ ಹಂತದವರೆಗೂ ಕೂಡ, ಅಂದ್ರೆ ಮಹದೇವಪುರ ಕ್ಷೇತ್ರಕ್ಕೆ ಬರುವವರೆಗೂ ಕೂಡ ಲೀಡಲ್ಲೇ ಇದ್ರು. ಎಪ್ಪತ್ತೈದು ಸಾವಿರ ಲೀಡ್ ಇತ್ತು ಅವರದ್ದು. ಎಪ್ಪತ್ತೈದು ಸಾವಿರ ಲೀಡ್ ಇರುವಂತಹ ಸಂದರ್ಭದಲ್ಲಿ ಮಹದೇವಪುರ ಕ್ಷೇತ್ರದ ಮತ ಎಣಿಕೆ ಆರಂಭವಾಗ್ತಾ ಇದ್ದಂತೆ ಬಿಜೆಪಿ ಲೀಡ್ ಪಡೆದುಕೊಳ್ಳುತ್ತೆ. ಮೂವತ್ತೆರಡು ಸಾವಿರ ಮತಗಳ ಅಂತರದಿಂದ ಪಿ ಸಿ ಮೋಹನ್ ಗೆಲುವನ್ನ ಸಾಧಿಸ್ತಾರೆ. ಇದರ ಬಗ್ಗೆ ಅನುಮಾನ ವ್ಯಕ್ತವಾಗ್ತಾ ಇದೆ ರಾಹುಲ್ ಗಾಂಧಿ ಅವರಿಗೆ. ಇದ್ರ ಬಗ್ಗೆ ಒಂದಿಷ್ಟು ಡೇಟಾವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಮತ್ತೊಂದು ಕಡೆ ರಾಹುಲ್ ರ್ಯಾಲಿ ಅಂದ್ರೆ ಪ್ರತಿಭಟನಾ ರ್ಯಾಲಿ ಇದೆ. ಇದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ, ಅಧಿಕೃತವಾಗಿ ಹೇಳಿಲ್ಲ. ರ್ಯಾಲಿ ನಡೆಸುವ ಸಾಧ್ಯತೆ ಇದೆ. ಹೀಗಾಗಿ ಪೊಲೀಸರು ಕೂಡ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಬಂದೋಬಸ್ತ್ಗೆ ಆರು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಆರು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಹದಿನೈದು ಸೆಕ್ಟರ್ಗಳಾಗಿ ವಿಂಗಡಿಸಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಮೇ ಬಿ ಮೊನ್ನೆ ಕಾಲ್ ತುಳಿತ ಆಯ್ತಲ್ವಾ, ಅದಕ್ಕೆ ಬುದ್ಧಿ ಕಲ್ತಿರ್ಬೇಕೀಗ. ಪ್ರತಿ ಸೆಕ್ಟರ್ಗೆ ಓರ್ವ ಡಿ ಸಿ ಪಿ ನೇತೃತ್ವದಲ್ಲಿ ಕಂಟ್ರೋಲ್ ರೂಮ್ ಇರುತ್ತೆ. ತಾತ್ಕಾಲಿಕ ಕಂಟ್ರೋಲ್ ಕಂಟ್ರೋಲ್ ರೂಮನ್ನು ಕೂಡ ತೆರೆದಿದ್ದಾರಂತೆ. ಆಂಬುಲೆನ್ಸು, ವೈದ್ಯರು, ವೈದ್ಯಕೀಯ ಸಿಬ್ಬಂದಿ ಕೂಡ ನಿಯೋಜನೆ ಮಾಡಲಾಗಿದೆ. ಅಂದರೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯಬಾರದು ಅಂತ ಹೇಳಿ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಇದರ ಜೊತೆಗೆ ಸಂಚಾರ ಮಾರ್ಗ ಕೂಡ ಒಂದಿಷ್ಟು ಬದಲಾವಣೆಯಾಗಿದೆ. ಫ್ರೀಡಂ ಪಾರ್ಕ್ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಸಂಚಾರ ನಿರ್ಬಂಧವನ್ನು ವಿಧಿಸಲಾಗಿದೆ. ಪರ್ಯಾಯ ರಸ್ತೆಯನ್ನು ಕೂಡ ಈಗಾಗಲೇ ಸೂಚಿಸಲಾಗಿದೆ.
ಇನ್ನು ಕಾಂಗ್ರೆಸ್ ವಿರುದ್ಧದ ಇಂದಿನ ಬಿಜೆಪಿ ಪ್ರತಿಭಟನೆ ಕೂಡ ಇತ್ತು, ಬಟ್ ರದ್ದಾಗಿದೆ ಅಂತ. ಏಕಾಏಕಿ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದು ಯಾಕೆ ಅನ್ನುವ ಪ್ರಶ್ನೆ. ನೋಡಿ, ಒಂದು ಕಡೆ ಕಾಂಗ್ರೆಸ್ ಪ್ರತಿಭಟನೆ, ಮತ್ತೊಂದು ಕಡೆ ಬಿಜೆಪಿ ಪ್ರತಿಭಟನೆ ಇತ್ತು, ಈಗ ರದ್ದಾಗಿದೆ. ಹಾಗಾದ್ರೆ ಯಾವ ಕಾರಣಕ್ಕೆ ರದ್ದಾಗಿದೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ರೀಸನ್ಸ್ ಇದೆ. ವರಿಷ್ಠರು ಸೂಚನೆಯನ್ನ ಕೊಟ್ಟಿದ್ದಾರಂತೆ, ಹೀಗಾಗಿ ಪ್ರತಿಭಟನೆಯನ್ನ ಕೈಬಿಡಲಾಗಿದೆ. ನಾಡಿದ್ದು ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬರ್ತಾರೆ. ನಾಡಿದ್ದು ನರೇಂದ್ರ ಮೋದಿಯವರು ಬೆಂಗಳೂರಿಗೆ ಬರ್ತಾರೆ, ಈ ಕಾರಣಕ್ಕಾಗಿ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ. ನೋಡಿ, ರಾಹುಲ್ ಗಾಂಧಿ ವಿರುದ್ಧ ಪ್ರತಿಭಟನೆ ನಡೆಸಿದ್ರೆ ಕಾಂಗ್ರೆಸ್ ಕೌಂಟರ್ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಈಗ ರಾಹುಲ್ ಗಾಂಧಿ ಅವರು ಇವತ್ತು ಬರ್ತಾ ಇದ್ದಾರಲ್ವಪ್ಪ, ಇವತ್ತೇನಾದ್ರು ಬಿಜೆಪಿ ಪ್ರತಿಭಟನೆ ಮಾಡಿದ್ರೆ ನಾಡಿದ್ದು ನರೇಂದ್ರ ಮೋದಿಯವರು ಬರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತೆ. ಈ ರೀತಿ ಆಗೋದು ಬೇಡ, ಸುಖ ಸುಮ್ಮನೆ ಯಾಕೆ ಈ ಗೊಂದಲ, ಈ ಪ್ರತಿಭಟನೆಗಳು ಬೇಕಾ ಬೇಡ, ಅದಕ್ಕೆ ನಾವೇ ಸೈಲೆಂಟ್ ಆಗಿರೋಣ ಅಂತ ಹೇಳಿ ಇವತ್ತಿನ ಪ್ರತಿಭಟನೆಯನ್ನ ಕೈ ಬಿಡಲಾಗಿದೆ. ಇದರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ ಕಾಂಗ್ರೆಸ್ ಏನಾದರೂ ನಾಡಿದ್ದು ಪ್ರತಿಭಟನೆ ಮಾಡಿದರೆ ಅದು ನ್ಯಾಷನಲ್ ಇಶ್ಯೂ ಆಗುತ್ತೆ, ದೇಶದಾದ್ಯಂತ ಆ ವಿಚಾರವನ್ನು ಪ್ರಚಾರ ಮಾಡಲಾಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಬಿಹಾರದ ಎಲೆಕ್ಷನ್ ಬೇರೆ ಹತ್ರ ಇದೆ. ಹೀಗಾಗಿ ಇವತ್ತು ನಡೆಯಬೇಕಿದ್ದಂತಹ ಪ್ರತಿಭಟನೆಯನ್ನ ಕೈ ಬಿಡಲಾಗಿದೆ. ಬಿಜೆಪಿಯ ವರಿಷ್ಠರೇ ರಾಜ್ಯ ಬಿಜೆಪಿ ನಾಯಕರಿಗೆ ಸೂಚನೆ ಕೊಟ್ಟಿದ್ದಾರಂತೆ. ಸೊ ವರಿಷ್ಠರ ಸೂಚನೆಯ ಮೇರೆಗೆ ಬಿಜೆಪಿ ನಾಯಕರು ಇವತ್ತು ಸೈಲೆಂಟ್ ಆಗಿರ್ತಾರೆ ಅಂತ ಗೊತ್ತಾಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ನಾಯಕರು ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಕಾಂಗ್ರೆಸ್ನ ಪ್ರತಿಭಟನೆಗೆ ಕೌಂಟರ್ ಆಗಿ, ಅಂದ್ರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ವಾಲ್ಮೀಕಿ ನಿಗಮದ ಹಣವನ್ನ ಯೂಸ್ ಮಾಡಿದ್ದಾರೆ ಅಂತ ಆರೋಪಿಸಿ ಬಿಜೆಪಿ ಕೂಡ ಪ್ರತಿಭಟನೆಗೆ ಮುಂದಾಗಿತ್ತು. ಆದರೆ ಇವತ್ತಿನ ಪ್ರತಿಭಟನೆಯನ್ನ ರದ್ದು ಮಾಡಲಾಗಿದೆ. ಕಾರಣ, ರಾಹುಲ್ ಗಾಂಧಿ ಬರುವಂತ ಸಂದರ್ಭದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡಿದ್ರೆ ನಾಡಿದ್ದು ನರೇಂದ್ರ ಮೋದಿ ಅವರು ಬರ್ತಾರೆ, ಆಗ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಅನ್ನುವ ಕಾರಣಕ್ಕಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.